ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವ ಸಂಚಿಕೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 80. ಭೈರಣ್ಣ, ಆದಷ್ಟು ಬೇಗ ಈ ಮದುವೆ ಆಗಬೇಕು ಎಂದು ಸಾತ್ವಿಕ ಮಾಡಿದ ಕೆಲಸವನ್ನೆಲ್ಲ ಹೇಳಿದನು. ದಿಢೀರ್ ಮದುವೆ ಮಾಡಲು ಆಗಲ್ಲ ಕಿರಣ. ಸೂರ್ಯ ಹೇಳಿರುವ ಪ್ರಕಾರ ರಶ್ಮಿ ಎಕ್ಸಾಮ್ ಮುಗಿದ ನಂತರ ಮದುವೆಯನ್ನು ಮಾಡಬೇಕು. ನೀನು ವಾರ್ನಿಂಗ್ ಕೊಟ್ಟಿದ್ದೀಯಲ್ಲ, ಇನ್ನು ನಿಮ್ಮ ತಂಟೆಗೆ ಬರುವುದಿಲ್ಲ, ನೀನೇನು ಯೋಚಿಸಬೇಡ ಎಂದನು ಭೈರ. ಚಿನ್ನು ಹೇಳಿದ ರೀತಿಯಲ್ಲಿಯೇ ಅವಳ ಪರೀಕ್ಷೆ ಮುಗಿದ 15 ದಿನಕ್ಕೆ ಮದುವೆಯ ದಿನವನ್ನು ಗೊತ್ತು ಮಾಡಿದರು. ಇತ್ತ ಚಿನ್ನು ಮನೆ ಕೆಲಸದ ಜೊತೆಗೆ ಓದುವುದರಲ್ಲಿ ಪೂರ್ತಿಯಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಳು. ಕಿರಣನ ಜೊತೆ ಹೆಚ್ಚಿಗೆ ಮಾತನಾಡುತ್ತಿರಲಿಲ್ಲ. ಮದುವೆಗೆ ಸೂರ್ಯನೇ ಖುದ್ದಾಗಿ ಹಾಸನದ ಬಹುದೊಡ್ಡ ಕಲ್ಯಾಣ ಮಂಟಪವನ್ನು ಗೊತ್ತು ಮಾಡಿದ್ದನು. ಭೈರ, ನೀನು ದಕ್ಷಿಣಿಯನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಕಿರಣನಿಗೆ ರಶ್ಮಿಗೆ ಒಡವೆ ಬಟ್ಟೆ ಕೊಡಿಸಲು ದಕ್ಷಿಣಿಗೆ ಹೇಳು ಎಂದು ಹೇಳುತ್ತಿರುವಾಗಲೇ ಮೆಟ್ಟಿಲಿಳಿದು ಬಂದ ದಕ್ಷಿಣಿ, ನಾನು ಆ ಮಿಡಲ್ ಕ್ಲಾಸಿನವರ ಜೊತೆ ಶಾಪಿಂಗ್ ಹೋಗಬೇಕಾ? ನೋ ವೇ, ನಾನು ಹೋಗುವುದಿಲ್ಲ ಎಂದು ಕೂಗಾಡಿದಳು. ದಕ್ಷಿಣಿ, ಮಾತು ಮಾತಿಗೂ ಮಿಡಲ್ ಕ್ಲಾಸ್ ಎಂದು ಹೇಳಬೇಡ, ಅವರು ಗುಣದಲ್ಲಿ ನಮಗಿಂತ ದೊಡ್ಡವರು. ಅವತ್ತು ನೋಡಿದೆಯಲ್ಲ ನಮ್ಮನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಂಡರು ಎಂದ ಜಯರಾಜ್ ಅವರು ಹೇಳಿದರೆ, ಯಾರಿಗೆ ಬೇಕು ಆ ಬಿಕಾರಿಗಳ ಪ್ರೀತಿ ಎಂದು ದಕ್ಷಿಣಿ ಹೇಳಿದಳು. ದಕ್ಷಿಣಿ ಎಂದು ಇಡೀ ಮನೆಗೆ ಕೇಳುವ ಹಾಗೆ ಕೂಗಿದರು ಜಯರಾಜ್. ಅವರ ಕೂಗಿಗೆ ಬೆಚ್ಚಿದವಳು ಮೌನದಲ್ಲಿ ನಿಂತಳು. ನಿನ್ನನ್ನು ಅಲ್ಲಿಗೆ ಕಳಿಸುವ ಯಾವುದೇ ಇರಾದೆ ನನಗೂ ಇರಲಿಲ್ಲ. ಆದರೆ ನಮ್ಮ ಮನೆತನದ ಘನತೆ ಗೌರವಕ್ಕೋಸ್ಕರ ನೀನು ಹೋಗಲೇಬೇಕು. ನಿನಗೆ ನಿನ್ನ ಅಹಂ ಹೆಚ್ಚು ಎನ್ನುವುದಾದರೆ ಹೋಗಬೇಡ, ನಿನ್ನ ಗಂಡನ ಮರ್ಯಾದೆ ಉಳಿಸಬೇಕು ಎಂದರೆ ಹೋಗು ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟರು. ಗಂಡನ ಮಾತು ಕೇಳಿದ ದಕ್ಷಿಣಿಗೆ ಬಟ್ಟೆ ಒಡವೆಗಳನ್ನು ತರಲು ಹೋಗದೆ ವಿಧಿ ಇರಲಿಲ್ಲ. ಭೈರ, ಯಾವಾಗ ಹೋಗುವುದು ಕೇಳಿ ತಿಳಿದುಕೋ ಎಂದು ಹೇಳಿ ಅಲ್ಲಿ ನಿಲ್ಲದೆ ಬಿರುಸಾಗಿ ಹೋದಳು. ದಕ್ಷಿಣಿ ಹೋದತ್ತಲೇ ನೋಡುತ್ತಾ ಬಿಸಿ ನೀರಿಗೆ ಬೆಣ್ಣೆ ಕರಗುವುದು ಎಂದು ಒಳಗೊಳಗೆ ನಕ್ಕನು ಭೈರ. ಅಂದು ಭಾನುವಾರವಾಗಿದ್ದರಿಂದ ಬೆಳಗ್ಗೆ ಎದ್ದು ತಕ್ಷಣ ದಕ್ಷಿಣಿಯನ್ನು ಕರೆದುಕೊಂಡು ಕಿರಣನ ಮನೆಗೆ ಬಂದಿದ್ದನು ಭೈರ. ಧುಮುಗುಡುತ್ತಲೇ ಒಳಗೆ ಬಂದವಳು, ಮಂಜಾ ಮಂಜ, ತಲೆ ಸಿಡಿಯುತ್ತದೆ, ಕಾಫಿ ಕೊಡು ಎಂದು ಕೂಗುತ್ತಲೇ ಸೋಫಾ ಮೇಲೆ ಬಂದು ಕುಳಿತಳು. ದಕ್ಷಿಣಿಯ ಕೂಗು ಕೇಳಿದವನು ಕೆಳಗಿಳಿದು ಬಂದು ದಕ್ಷಿಣಿಯ ಕಡೆಗೆ ನೋಡದೆ, ಭೈರಣ್ಣ ಎಷ್ಟೊತ್ತಿಗೆ ಬಂದ್ರಿ ಎಂದು ಅವರನ್ನು ತಬ್ಬಿ ಖುಷಿಯಿಂದ ಮಾತನಾಡಿಸಿದನು. ದಕ್ಷಿಣಿ ಕೂಡ ಕಿರಣನ ಕಡೆಗೆ ನೋಡದೆ ನಾಮಕಾವಸ್ಥೆಗೆ ಪೇಪರ್ ಹಿಡಿದು ಕುಳಿತಳು. ಅಷ್ಟರಲ್ಲಿ ಮೂವರಿಗೂ ಮಂಜ ಕಾಫಿ ಹಿಡಿದು ಬಂದಿದ್ದನು. ಕಾಫಿ ತೆಗೆದುಕೊಂಡವಳು, ಪರವಾಗಿಲ್ಲ ಮಂಜ, ಮನೆಯನ್ನು ನೀಟಾಗಿ ಇಟ್ಟಿದ್ದೀಯಾ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದಳೋ ಇಲ್ಲ ನನ್ನ ಮನೆ ನೀಟಾಗಿ ಇಡು ಎಂದು ಇಂಡೈರೆಕ್ಟ್ ಆಗಿ ಹೇಳಿದಳೋ ಗೊತ್ತಿಲ್ಲ, ಆದರೆ ಅದು ಕಿರಣನಿಗೆ ತಿಳಿಯಿತು. ಮೊದಲು ಇಲ್ಲಿ ಮನೆ ಕಟ್ಟಬೇಕಾದ್ರೆ ಜಯರಾಜ್ ಹೆಂಡತಿಯ ಮಾತು ಕೇಳದೆ ತಮ್ಮನಿಗೆ ಎಂದು ಮನೆ ಕಟ್ಟಿಸಿದರು. ಆದರೆ ಮನೆ ಜಯರಾಜ್ ಹೆಸರಿನಲ್ಲಿರುವುದನ್ನು ನೋಡಿ ಸಮಾಧಾನವಾಗಿದ್ದಳು.
ಭೈರಾ ಬೇಗ ಹೊರಡೋಣ, ನಾನು ಇವತ್ತು ವಾಪಸ್ ಹೋಗ್ಬೇಕು ಎಂದರೆ, ಅತ್ತಿಗೆ ಅಣ್ಣ ಇವತ್ತು ಇದ್ದು ನಾಳೆ ಬನ್ನಿ ಎಂದು ಹೇಳಿದ್ದಾರೆ ಎಂದು ಭೈರ ಹೇಳುತ್ತಿದ್ದ ಹಾಗೆ, ನಾನು ಹೇಳಿದ್ದು ಕೇಳುವುದಕ್ಕೆ ಮಾತ್ರ ನೀನು ಇರುವುದು, ನೀನು ಹೇಳುವುದನ್ನು ನಾನು ಕೇಳುವುದಲ್ಲ ಎಂದು ದರ್ಪದಲ್ಲಿ ಹೇಳಿದಳು. ಭೈರಣ್ಣ ಇನ್ನೇನು ತಿಂಡಿ ರೆಡಿ ಆಗುತ್ತೆ, ತಿಂಡಿ ತಿಂದು ಹೊರಡೋಣ ಎಂದು ಭೈರನ ಪಕ್ಕ ಕುಳಿತು ಮಾತನಾಡುತ್ತಿದ್ದರೆ, ಭೈರ ನಾನು ರೂಮಲ್ಲಿ ಇರ್ತೀನಿ, ನನಗೆ ತಿಂಡಿ ಅಲ್ಲಿಗೆ ಕಳಿಸು ಎಂದು ಅವರಿಗೆಂದೇ ಇದ್ದ ಪ್ರತ್ಯೇಕ ಕೋಣೆಗೆ ಹೊರಟಳು. ಭೈರಣ್ಣ ಈ ಅಮ್ಮನ ಜೊತೆ ಅಣ್ಣ ಅದು ಹೇಗೆ ಸಂಸಾರ ಮಾಡ್ತಾರೋ ಗೊತ್ತಿಲ್ಲ ಎಂದರೆ, ಅಣ್ಣ ಇದ್ದಾಗ ಉಸಿರೆತ್ತಲ್ಲ ಕಿರಣ, ಈಗ ನಿನ್ನ ಮುಂದೆ ಹಾಗೆ ಮಾತನಾಡುತ್ತಿರುವುದು ಎಂದು ಭೈರ ಹೇಳಿದರೆ, ಅದು ಗೊತ್ತಿರುವ ವಿಷಯವೇ ಬಿಡು ಎಂದು ನಕ್ಕನು ಕಿರಣ. ಎಲ್ಲರೂ ತಿಂಡಿ ತಿಂದ ನಂತರ ಭೈರಣ್ಣ ನೀನು ಅವರನ್ನು ಕರೆದುಕೊಂಡು ನಾನು ಹೇಳುವ ಜಾಗಕ್ಕೆ ಹೋಗಿರು, ನಾನು ಸೂರ್ಯ ಚಿನ್ನುವನ್ನು ಕರೆದುಕೊಂಡು ಬರ್ತೀನಿ ಎಂದು ಹೊರಟ. ಸೂರ್ಯನು ಕೂಡ ಅಂದೇ ಬಟ್ಟೆ ತೆಗೆಯಲು ಹಣ ಹೊಂದಿಸಿ ಹೊರಟಿದ್ದ. ಅಪ್ಪ ಅಮ್ಮನನ್ನು ನೀವು ಬನ್ನಿ ಎಂದು ಹೇಳಿದರೂ ನಿನಗೆ ಗೊತ್ತಾಗುತ್ತದೆ, ಅಷ್ಟು ದೂರ ನಾವು ಯಾಕೆ, ನೀವೇ ತಗೊಂಡು ಬನ್ನಿ ಎಂದು ಸುಮ್ಮನಾಗಿದ್ದರು. ಚಿನ್ನುವೇ ಖುದ್ದಾಗಿ ಸಿಂಚನಾಳನ್ನು ಬಲವಂತ ಮಾಡಿ ಕರೆಸಿದ್ದಳು. ಎಲ್ಲರನ್ನೂ ಹೊತ್ತ ಕಾರು ಒಂದು ಅತಿ ಎತ್ತರದ ಕಟ್ಟಡದ ಬಳಿ ಬಂದು ನಿಂತಿತು. ಚಿನ್ನು ಕಾರಿನಿಂದ ಇಳಿದವಳು ದಕ್ಷಿಣಿಯನ್ನು ನೋಡಿ ಮುಗುಳುನಗೆ ಸೂಸಿದರೆ ಅವಳನ್ನು ನೋಡಿದ ದಕ್ಷಿಣಿ ಮುಖ ಸಿಂಡರಿಸಿಕೊಂಡು ಒಳಹೋದಳು. ಅವರು ಹಾಗೆ ಹೋಗಿದ್ದು ನೋಡಿದವಳ ಮನಸ್ಸಿಗೆ ತುಂಬಾ ಬೇಸರವಾಯಿತು. ಅದನ್ನು ಗಮನಿಸಿದ ಕಿರಣ ಕಣ್ಣಿನಲ್ಲಿ ಚಿನ್ನುವನ್ನು ಸಮಾಧಾನ ಮಾಡಿದನು. ಭೈರ ನಾನು ಒಳಗೆ ಬರುವುದಿಲ್ಲ ಎಂದರೂ ಬಿಡದೆ ಕಿರಣ ಬಲವಂತ ಮಾಡಿ ಕರೆದುಕೊಂಡು ಬಂದಿದ್ದನು. ಭೈರ, ಕಿರಣ, ಸೂರ್ಯ, ಸಿಂಚನ, ಚಿನ್ನು ಒಂದು ಕಡೆ ಇದ್ದರೆ ದಕ್ಷಿಣಿ ಒಬ್ಬಳೇ ಒಂದು ಕಡೆ ಬಟ್ಟೆ ನೋಡುತ್ತಿದ್ದಳು. ದಕ್ಷಿಣಿ ಮೊದಲು ತನಗೆ ಬೇಕಾದ ಬಟ್ಟೆಗಳನ್ನು ಆರಿಸಿದಳು. ನಂತರ ಭೈರನಿಗೆ ಅವರನ್ನೆಲ್ಲ ಕರೆದುಕೊಂಡು ಬಾ ಎಂದು ಹೇಳಿ ಹುಡುಗಿಗೆ ತಾನೇ ಸೀರೆಗಳನ್ನು ಆರಿಸಿದಳು. ಎಲ್ಲವೂ ದುಬಾರಿ ಬೆಲೆ ಸೀರೆಗಳೇ ಆಗಿದ್ದವು. ಕಡಿಮೆ ಬೆಲೆ ಸೀರೆ ಆರಿಸಿದರೆ ತನ್ನ ಗಂಡನಿಂದ ಮಂಗಳಾರತಿ ಮಾಡಿಸಿಕೊಳ್ಳಬೇಕಾಗುತ್ತದೆ ಎಂದು ತಿಳಿದಿದ್ದವಳು ದುಬಾರಿ ಬೆಲೆಯ ಸೀರೆಗಳನ್ನು ಆರಿಸಿದ್ದಳು. ಚಿನ್ನು ಕೂಡ ಅವರು ಕೊಡಿಸುತ್ತಿರುವ ಸೀರೆಗಳೆಂದು ತಿಳಿದು ಅವರು ಆರಿಸಿದ್ದನ್ನು ಒಪ್ಪಿಕೊಂಡಿದ್ದಳು. ಈಗ ಸೂರ್ಯ ತನ್ನ ತಂಗಿಗೆ ಬಟ್ಟೆ ಆರಿಸಲು ನಿಂತರೆ ದಕ್ಷಿಣಿ ಬೇಕೆಂದೇ ಲಕ್ಷದ ಸೀರೆಗಳನ್ನು ಆರಿಸುತ್ತಿದ್ದಳು. ಅದನ್ನು ನೋಡಿದ ಚಿನ್ನುಗೆ ಕೋಪ ಬಂದಿತು. ಆದರೆ ಏನು ಮಾಡದ ಪರಿಸ್ಥಿತಿ. ದಕ್ಷಿಣಿ ಆರಿಸಿದ ಸೀರೆಗಳೆಲ್ಲವನ್ನು ಚೆನ್ನಾಗಿಲ್ಲ ಎಂದು ಬೇಡ ಎನ್ನುತ್ತಿದ್ದಳು. ದಕ್ಷಿಣಿ ಚಾಪೆ ಕೆಳಗೆ ತೂರಿದರೆ ಚಿನ್ನು ರಂಗೋಲಿ ಕೆಳಗೆ ತೂರುತ್ತಿದ್ದಳು. ಇಬ್ಬರು ಸುಮಾರು ಒಂದು ಗಂಟೆ ಹೀಗೆ ಮಾಡಿದ್ದನ್ನು ನೋಡಿ ಕಿರಣನಿಗೆ ಸುಸ್ತಾಗಿತ್ತು. ಭೈರಣ್ಣ ಇಬ್ಬರನ್ನು ಕರೆದುಕೊಂಡು ಜ್ಯುವೆಲರಿ ಶಾಪ್ಗೆ ಹೋಗಿ, ನಾನೇ ಸೀರೆ ಆರಿಸುತ್ತೇನೆ ಎಂದು ಕೋಪದಲ್ಲಿ ಹೇಳಿದನು. ಅವರು ಆ ಕಡೆ ಹೋಗುತ್ತಿದ್ದ ಹಾಗೆ ಕಿರಣ, ಸೂರ್ಯ ಇಬ್ಬರೂ ಸೇರಿ ಚಿನ್ನುಗೆ ಸೀರೆ ಆರಿಸಿದ್ದರು. ಒಡವೆ ಅಂಗಡಿಯಲ್ಲೂ ಕೂಡ ದಕ್ಷಿಣಿ ಹಾಗೆ ಮಾಡಿದಳು. ಆದರೆ ಸೂರ್ಯ ಇದಕ್ಕೆ ತಕರಾರು ಮಾಡದೆ ದಕ್ಷಿಣಿ ಆರಿಸಿದ ಒಡವೆಗಳನ್ನೇ ತೆಗೆದುಕೊಂಡನು. ಆದರೆ ಚಿನ್ನುಗೆ ಮಾತ್ರ ದಕ್ಷಿಣಿಯ ನಾನತ್ವ ಅಹಂ ಹಿಡಿಸುತ್ತಿರಲಿಲ್ಲ. ಅಲ್ಲ ಅಕ್ಕ, ಒಡವೆ ಹಾಕಿಕೊಳ್ಳುವವಳು ನಾನು, ನನ್ನಿಷ್ಟದಂತೆ ತಗೋಬೇಕು, ಇವರು ಏನು ಹೀಗೆ ಆಡುತ್ತಿದ್ದಾರೆ, ಎಲ್ಲ ಇವರಿಷ್ಟದಂತೆ ನಡೆಯಬೇಕು ಎನ್ನುವ ಹಾಗೆ ಆಡ್ತಾರಲ್ಲ, ನನಗೆ ಆ ಒಡವೆ ಯಾವುದೂ ಬೇಡ ಎಂದು ಅಲ್ಲೇ ಪಕ್ಕದಲ್ಲಿದ್ದ ಸಿಂಚನಾಳ ಕಿವಿಯಲ್ಲಿ ಹೇಳುತ್ತಿದ್ದಳು.
ಶ್ಶ್ ಚಿನ್ನು, ಹಾಗೆಲ್ಲ ಮಾತನಾಡಬೇಡ. ಅವರು ಕೇಳಿಸಿಕೊಂಡರೆ ಇನ್ನೂ ಕೋಪ ಮಾಡಿಕೊಳ್ಳುತ್ತಾರೆ. ಅವರು ಬೇಕಾಗಿ ನಿನಗೆ ಒಡವೆಗಳನ್ನು ಆರಿಸುತ್ತಿಲ್ಲ. ಅವರ ದೊಡ್ಡಸ್ತಿಕೆ ಮತ್ತು ಅಹಂ ತೋರಿಸಿಕೊಳ್ಳುತ್ತಿದ್ದಾರೆ. ಅವರು ಆರಿಸಿದ್ದನ್ನು ನೀನು ಸುಮ್ಮನೆ ತೆಗೆದುಕೊಳ್ಳಬೇಕು. ಅವರಿಗೆ ಮೊದಲೇ ಕಿರಣನನ್ನು ಕಂಡರೆ ಆಗುವುದಿಲ್ಲ. ನೋಡಲ್ಲಿ ಕಿರಣ ಆಗಲೇ ಕೋಪದಿಂದ ಉರಿಯುತ್ತಿದ್ದಾನೆ. ಈಗ ನೀನು ಮಾತನಾಡಿದರೆ ಅವರ ಮೇಲಿನ ಕೋಪವನ್ನೆಲ್ಲ ನಿನ್ನ ಮೇಲೆ ಹಾಕಿ ಇನ್ನೂ ಕೋಪಗೊಳ್ಳುತ್ತಾನೆ ಎಂದಳು ಸಿಂಚನ. ತನ್ನ ಅತ್ತಿಗೆ ಅತಿಯಾಗಿ ಆಡುವುದನ್ನು ನೋಡಿದವನು ಮಾತನಾಡಲು ಆಗದೆ ಬಿಡಲೂ ಆಗದೆ ಕೋಪದಿಂದ ಒದ್ದಾಡುತ್ತಿದ್ದಾನೆ. ಬೈರ, ನನಗೆ ತುಂಬಾ ತಲೆನೋವುತ್ತಿದೆ. ನಾನು ಮನೆಗೆ ಹೋಗ್ಬೇಕು, ಬಾ ಹೋಗೋಣ ಎಂದರೆ ಅಲ್ಲೇ ಇದ್ದ ಸೂರ್ಯ, ಅಕ್ಕ ಇಲ್ಲೇ ಪಕ್ಕದಲ್ಲಿ ಹೋಟೆಲ್ ಇದೆ, ಊಟ ಮಾಡಿ ಹೋಗುವಿರಂತೆ ಬನ್ನಿ ಎಂದರೆ ನನಗೆ ಹಸಿವಿಲ್ಲ ಬೇಡ ಎಂದವಳು ಬಿರುಸಾಗಿ ಕಾರಿನ ಬಳಿ ಹೋದಳು. ದಕ್ಷಿಣಿ ಬಿರುಸಾಗಿ ಹೋಗಿದ್ದನ್ನು ನೋಡಿದ ಸೂರ್ಯನಿಗೆ ತುಂಬಾ ಬೇಸರವಾಯಿತು. ಅವನ ಮುಖವನ್ನು ಗಮನಿಸಿದ ಕಿರಣ, ಸೂರ್ಯ ನೀನು ಯಾಕೆ ಬೇಜಾರು ಮಾಡ್ಕೋತೀಯ, ಅವರಿಗೆ ಹಸಿವಾದರೆ ಮನೆಯಲ್ಲಿಯೇ ತಿನ್ನುತ್ತಾರೆ, ನೀನು ಚಿಂತೆ ಮಾಡಬೇಡ ಬಾ ಎಂದು ಕರೆದುಕೊಂಡು ಹೋದನು. ಸಿಂಚನ, ನಿನಗೆ ಯಾವ ಸೀರೆ ಬೇಕು ಆರಿಸಿಕೊ ಎಂದು ಸೂರ್ಯ ಹೇಳಿದರೆ ನನಗೆ ಬೇಡ ಎಂದಳು. ಅವಳ ಮಾತನ್ನು ಕೇಳದ ಚಿನ್ನು, ಅಣ್ಣ ಅಕ್ಕನಿಗೆ ನಾನೇ ಸೀರೆ ಆರಿಸುತ್ತೇನೆ, ಅಷ್ಟೇ ಅಲ್ಲ ಅಮ್ಮನಿಗೆ ಚಿಕ್ಕಮ್ಮನಿಗೂ ಆರಿಸುತ್ತೇನೆ, ನೀನು ಮಹಿಗೆ ಅಪ್ಪನಿಗೆ ಚಿಕ್ಕಪ್ಪನಿಗೆ ಆರಿಸು ಎಂದು ಹೇಳಿ ಸಿಂಚನಾಳಿಗೆ ಚಿನ್ನುಗೆ ಆರಿಸಿದ ಸೀರೆ ರೀತಿ ಇರುವ ಇನ್ನೊಂದು ಸೀರೆಯನ್ನು ಆರಿಸಿದಳು. ಕಿರಣ ಕೂಡ ಸಿಂಚನಾಳಿಗೆ ಸೀರೆ ಕೊಡಿಸಿದನು. ಸಿಂಚನ, ನೀನು ನನ್ನ ಬೆಸ್ಟ್ ಫ್ರೆಂಡ್, ನಿಜ ಹೇಳು, ನಾನು ಹೇಳುವ ಒಂದು ಕೆಲಸ ಮಾಡಲು ಆಗಲ್ಲ ನಿನಗೆ. ಕಿರಣ ಸೂರ್ಯ ಇಲ್ಲೇ ಇದ್ದಾರೆ, ಸುಮ್ಮನಿರು. ಅಲ್ಲ ಸಿಂಚು, ನಾನು ಮದುವೆಯಾಗುವ ಹುಡುಗಿಯ ಜೊತೆ ಮಾತನಾಡಲು ಅವರ ಅಣ್ಣನಿಗೆ ಹೆದರುವ ಪರಿಸ್ಥಿತಿ ಬಂದಿದೆ, ಪ್ಲೀಸ್ ಕರ್ಕೊಂಡು ಬಾ ಸಿಂಚನ ಎಂದು ಹೇಳುತ್ತಿದ್ದನು. ಹೇಗಿದ್ರೂ ಮದುವೆಯಾಗ್ತಿದ್ದೀಯಲ್ಲ, ನೀನೇ ಸೂರ್ಯನಿಗೆ ಹೇಳಿ ಕರ್ಕೊಂಡು ಹೋಗು ಒಳಗೆ ನಗು ತಡೆದು ಹೇಳಿದಳು. ಅಷ್ಟೊಂದು ಧೈರ್ಯ ಇದ್ದಿದ್ರೆ ನಿನಗೇಕೆ ಹೇಳುತ್ತಿದ್ದೆ, ಅವನು ಸ್ನೇಹಿತನೇ ಇರಬಹುದು, ಆದರೆ ಭಯ ಅನ್ನುವುದಕ್ಕಿಂತ ಗೌರವ, ಅದಕ್ಕೆ ನಿನಗೆ ಹೇಳುತ್ತಿರುವುದು. ಒಂದು ಚೂರೇ ಚೂರು ಪರ್ಸನಲ್ ಆಗಿ ಮಾತನಾಡಬೇಕು, ಪ್ಲೀಸ್ ಡ್ರೆಸ್ಸಿಂಗ್ ರೂಮ್ ಹತ್ರ ಕರ್ಕೊಂಡು ಬಾ, ಬರ್ತೀಯಾ ಎಂದು ವಿನಂತಿಸಿದ ರೀತಿ ಹೇಳಿದನು. ನಿನ್ನ ಗೋಳು ನೋಡಲು ಆಗ್ತಿಲ್ಲ, ಕರ್ಕೊಂಡು ಬರ್ತೀನಿ ಹೋಗು ಎಂದು ಕಳಿಸಿದವಳು ಚಿನ್ನು ಬಳಿಗೆ ಬಂದು, ಚಿನ್ನು ಅಲ್ಲೊಂದು ಡ್ರೆಸ್ ಇದೆ ಬಾ ವೇರ್ ಮಾಡಿ ನೋಡು ಬಾ ಎಂದು ಕರೆದುಕೊಂಡು ಹೋಗಿ ಅಲ್ಲಿಂದ ಒಂದು ಚಂದದ ಕುರ್ತಾ ಅವಳ ಕೈಗೆ ನೀಡಿದವಳು ಡ್ರೆಸ್ಸಿಂಗ್ ರೂಮ್ ಒಳಗೆ ಕಳಿಸಿದರೆ, ಅಕ್ಕ ಇಲ್ಲೇ ಇರಿ, ಎಲ್ಲೂ ಹೋಗಬಾರ್ದು, ನನಗೆ ಭಯ ಆಗುತ್ತೆ ಎಂದು ಹೇಳಿ ಬಾಗಿಲಾಕುವ ಹೊತ್ತಿಗೆ ಕಿರಣ ಒಳಗೆ ಸೇರಿ ಲಾಕ್ ಮಾಡಿದನು. ಕಿರಣ ಒಳಗೆ ಬಂದವನನ್ನು ನೋಡಿ, ನೀವ್ಯಾಕೆ ಬಂದ್ರಿ ಇಲ್ಲಿ ಎಂದು ಜೋರಾಗಿ ಮಾತನಾಡುವ ಅವಳ ಬಾಯಿ ಮುಚ್ಚಿದವನು ನಿಧಾನ ಮಾತಾಡು ಎಂದನು. ಅವನ ಕೈ ಬಿಡಿಸಿದವಳು, ಅಣ್ಣ ಸಿಂಚನ ಅಕ್ಕ ಇಲ್ಲೇ ಇದ್ದಾರೆ, ನೀವು ಹೀಗೆ ಬಂದರೆ ಅವರೇನು ತಿಳಿದುಕೊಳ್ಳುತ್ತಾರೆ, ಮೊದಲು ಇಲ್ಲಿಂದ ಹೋಗಿ ಎಂದು ಬಾಗಿಲು ತೆಗೆಯಲು ಹೋದವಳನ್ನು ಹಿಂದಕ್ಕೆ ಎಳೆದುಕೊಂಡನು ಅವಳ ನಡುಬಳಸಿ ಹಿಡಿದು.
ನಿನ್ನ ಜೊತೆ ತುಂಬಾ ಮಾತಾಡ್ಬೇಕು. ಆದ್ರೆ ನೀನು ನನ್ನ ಕೈಗೆ ಸಿಗುವುದಿಲ್ಲ. ಇನ್ನೊಂದು ವಾರದ ನಂತರ ಊರಿಗೆ ಹೋಗ್ತೀಯ. ಮತ್ತೆ ನಿನ್ನನ್ನು ನೋಡಲು ಆಗಲ್ಲ. ನನಗೆಷ್ಟು ಕಷ್ಟ ಆಗುತ್ತೆ ಗೊತ್ತಾ ಎಂದರೆ, ನಾನು ಊರಿಗೆ ಹೋದ್ರೆ ನಿಮಗೆ ಏಕೆ ಕಷ್ಟ ಬರುತ್ತಿದ್ದ ನಗುವನ್ನು ತಡೆದು ಕೇಳಿದಳು. ನಿಜವಾಗಿಯೂ ನೀನು ಚೈಲ್ಡ್ ಅಥವಾ ಹಾಗೆ ನಟನೆ ಮಾಡ್ತೀಯಾ ಎಂದು ತಿಳಿಯುವುದಿಲ್ಲ ನೋಡು ಎಂದರೆ ಅವನ ಮಾತಿಗೆ ಜೋರಾಗಿ ನಕ್ಕವಳು ನಿಮಗೆ ಹೇಗೆ ಅನಿಸುತ್ತದೆ ಎಂದಳು. ಅದು ಬಿಡು, ಊರಿಗೆ ಹೋದಾಗ ನಾನಿಲ್ಲದಿದ್ದರೆ ಬೇಜಾರಾಗುವುದಿಲ್ವಾ ಎಂದು ಕಿರಣ ಕೇಳಿದರೆ, ಬೇಜಾರಾ ಯಾಕೆ, ಅಲ್ಲಿ ಅಪ್ಪ ಅಮ್ಮ ಇರ್ತಾರಲ್ಲ ಎಂದಳು. ಎಲ್ಲಿ ನನ್ನ ಕಣ್ಣು ನೋಡಿ ಹೇಳು ಎಂದರೆ ಕಿರಣನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದವಳು ಅವನನ್ನು ತಬ್ಬಿ ತುಂಬಾ ಮಿಸ್ ಮಾಡ್ಕೋತೀನಿ ಎಂದಳು. ಅವಳ ಕಣ್ಣಲ್ಲಿ ಅದೆಷ್ಟೇ ಪ್ರೀತಿ ಇದ್ದರೂ ಅದನ್ನು ಅವಳ ಬಾಯಿಂದ ಕೇಳಬೇಕು ಎಂಬ ಹಂಬಲ ಅವನಿಗೆ. Thank you ಚಿನ್ನು ಎಂದವನು I love you so much ಎಂದು ಅವಳ ಹಣೆಗೆ ಸಿಹಿ ಮುತ್ತು ನೀಡಿದನು. ಅವರಿಬ್ಬರ ಮಾತು ಸಾಗುವಾಗಲೇ ಚಿನ್ನು ಇನ್ನೂ ಆಗಿಲ್ವಾ ಎಂದು ಸೂರ್ಯ ಅಲ್ಲಿಗೆ ಬಂದಿದ್ದನು. ಮುಂದುವರಿಯುವುದು.